ಸ್ವತಃ ವೀರೇಂದ್ರ ಹೆಗಡೆ ಅವರೇ ಧರ್ಮಸ್ಥಳದ ಹೆಸರನ್ನು ಉಪಯೋಗ ಮಾಡಬಾರದು ಅವರು ಅವರ ಪರಿವಾರದ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಅವರ ಮೇಲಿನ ಆರೋಪದಿಂದ ಜಾರಿಕೊಳ್ಳೋದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪರಮ ಪವಿತ್ರ ಧರ್ಮಸ್ಥಳದ ಹೆಸರನ್ನು ಉಪಯೋಗಿಸಬಾರದು ಅಂತೇಳಿ ಮಾನ್ಯ ನ್ಯಾಯಾಲಯ ನೋಟಿಸ್ ಇಶ್ಯೂ ಮಾಡಿದೆ ಇದು ಗೊತ್ತಿರಲಿ ಎಲ್ಲರಿಗೂ ಯಾಕಂತ ಹೇಳಿದ್ರೆ ನಿಜವಾದ ಹೋರಾಟ ಇದು ನಿಜವಾದ ಭಕ್ತರ ಮಂಜುನಾಥ ಸ್ವಾಮಿಯ ಭಕ್ತರ ಹೋರಾಟ ಇದು ನೂರಾರು ಹೆಣ್ಣು ಮಕ್ಕಳು ಕೊಲೆಯಾಗಿ ಹೋಗಿದ್ದಾರೆ ಕಣ್ಣು ಮುಂದೆ ಸಾಕಷ್ಟು ಉದಾಹರಣೆಗಳಿದೆ ಇವರಿಗೆ ಯಾರಿಗೂ ಈ ಸದನದಲ್ಲಿ ಸುರೇಶ್ ಕುಮಾರ್ ಅವ್ರಿಗಾಗ್ಲಿ ಆರ್ ಅಶೋಕ್ ಅವ್ರಿಗಾಗ್ಲಿ ಆರ್ ಅಶೋಕ್ ಅವರೇ ಗೃಹ ಸಚಿವರಾಗಿದ್ದಾಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯಾಳ ಬರ್ಬರ ಅತ್ಯಾಚಾರ ಗ್ಯಾಂಗ್ ರೇಪೆಂಡ್ ಮರ್ಡರ್ ಆದಾಗ ಇದೇ ಆರ್ ಅಶೋಕ್ ಹೋಮ್ ಮಿನಿಸ್ಟರ್ ಇದ್ರು ಇದೇ ಆರ್ ಅಶೋಕ್ ಆರೋಪಿಗಳು ರಕ್ಷಣೆ ಮಾಡಿದ್ರು ಡಬಲ್ ಆರೋಪಿಗಳನ್ನ ರಕ್ಷಣೆ ಮಾಡಿದ್ದೆ ಆರ್ ಅಚೋಕ್ ಅದರ ಸಲುವಾಗಿ ಎಲ್ಲಿ ಏನಾದ್ರು ತಮ್ಮ ಗುರು ಬಂದ್ಬಿಡ್ತದೆ ಅಂತ ಹೇಳಿ ಇವತ್ತು ಭಯಂಕರವಾಗಿ ಡ್ರಾಮಾ ಆಡ್ತಾ ಇದ್ದಾರೆ ಸ್ಥಳದಲ್ಲಿ ಅವರಿಗೆ ಉತ್ತರ ಸಿಗುತ್ತೆ ಸ್ವಲ್ಪ ದಿನದಲ್ಲಿ ಉತ್ತರ ಸಿಗುತ್ತೆ ಕೂಡ ಒಂದು ದಿನ ಎಸ್ ಐ ಟಿ ತನಿಖೆ ಮಾಡುವಂತಹ ಪರಿಸ್ಥಿತಿ ಬಂದೇ ಬರುತ್ತೆ ಅದರ ಸಲುವಾಗಿ ಎಸ್ ಐ ಟಿ ಅನ್ನ ಸಲುವಾಗಿ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಆದಂತಹ ಹೈ ಡ್ರಾಮಾ ಮಾಡ್ತಾ ಇದ್ದಾರೆ ನಾಚಕ ಅವ್ರಿಗೆ ನಾನು ಈ ಟಿವಿ ಚಾನೆಲ್ ಅವ್ರಿಗೆ ಹೇಳ್ತೀನಿ ಒಂದು ರಿಕ್ವೆಸ್ಟ್ ಅಂತ ತಿಳ್ಕೊಡಿ ದಯವಿಟ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಬೇಕು ಎಂಟರ್ಟೈನ್ಮೆಂಟ್ ಕೊಡಬೇಕು ಸುಳ್ಳುಗಳನ್ನು ಹೇಳಬೇಕು ಅಥವಾ ಜೋಕ್ಗಳನ್ನ ಹೇಳಬೇಕು ಅಂತ ಹೇಳಿದ್ರೆ ಜೋಕ್ಸ್ ಹೇಳಬೇಕು ಅಂತ ಹೇಳಿದ್ರೆ ಸಪರೇಟ್ ಒಂದು ಚಾನಲ್ ಮಾಡಿದ್ದೀನಿ ಅದಕ್ಕೆ ಅವಕಾಶ ಇದೆಯಲ್ಲ ಸುವರ್ಣ ಎಂಟರ್ಟೈನ್ಮೆಂಟ್ ಜೋಕ್ ಚಾನಲ್ ಟಿವಿ ನೈನ್ ಜೋಕ್ ಚಾನಲ್ ದಯವಿಟ್ಟು ಮಾಡಿ ಜನ ನೋಡ್ತಾರೆ ಜೋಕ್ಗಳನ್ನು ನೋಡ್ತಾರೆ ಕೇಳಿ ನಗ್ತಾರೆ ಆದರೆ ಇಡೀ ದೇಶ ಜಗತ್ತು ಗಮನಿಸ್ತಾ ಇರುವಂತಹ ಅತ್ಯಂತ ಗಂಭೀರ ಪ್ರಕರಣ ಸುದ್ದಿಗಳನ್ನು ನೀವು ಜೋಕ್ ರೀತಿ ಮಾಡಿ ಸುಳ್ಳುಗಳನ್ನ ಹೇಳಿ ಜನಗಳು ಅದನ್ನು ನೋಡಿ ಬಿದ್ದು ಬಿದ್ದು ನಕ್ಕು ಎಂಟರ್ಟೈನ್ಮೆಂಟ್ ಮಾಡಬೇಡಿ ಇಟ್ ಇಸ್ ಮೈ ರಿಕ್ವೆಸ್ಟ್ ಯಾಕಂತ ಹೇಳಿದ್ರೆ ಇವತ್ತು ಇಡೀ ದಿನ ನೀವು ಮಾಡಿದಂತಹ ಡ್ರಾಮಾಗಳು ಸುಳ್ಳಿನ ಸುಳ್ಳಿನ ಮೇಲೆ ಸುಳ್ಳು ನೋಡಿ ಜನ ಇದನ್ನ ಜೋಗ್ ಅಂತ ತಿಳ್ಕೊಂಡು ನಗ್ತಾ ಇದ್ದಾರೆ ಒಂದು ಮಾಹಿತಿ ನನಗೆ ಬಂದಿದ್ದು ಈಗ ಜಸ್ಟ್ ಸಾಯಂಕಾಲ ಏನು ಟಿವಿ ನೈನ್ ಮತ್ತೆ ಸುವರ್ಣ ಚಾನೆಲ್ ನಲ್ಲಿ ಪವರ್ ಟಿವಿ ಬಿಡಿ ಲೆಕ್ಕಕ್ಕಿಲ್ಲ ಲೈಸೆನ್ಸ್ ಇಲ್ಲ ಏನಿಲ್ಲ ಅದ್ರ ಬಗ್ಗೆ ನಾವು ಮಾತಾಡ್ಕೊಬೋದಿಲ್ಲ ರೆಪ್ಯುಟೆಡ್ ಚಾನಲ್ಗಳು ಮಾಹಿತಿ ಬಂತು ಇವರು ಹೇಳ್ತಾ ಇದ್ರಲ್ಲ ಭೀಮಾ ಒಪ್ಕೊಂಡ್ ಬಿಟ್ಟ ಮೂರು ಜನ ಏನೋ ಹೋಗಿ ಕರ್ಕೊಂಡು ಬಂದಿದ್ರಂತೆ ಒಪ್ಕೊಂಡ್ಬಿಟ್ಟ ಬೆದರಿಕೆ ಹಾಕಿದ್ರಂತೆ ಅದನ್ನು ನೋಡಿ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ಸ್ವತಃ ಭೀಮಾ ಅನ್ನುವಂತಹ ಅನಾಮಿಕ ವ್ಯಕ್ತಿ ಟಿವಿಯಲ್ಲಿ ನೋಡಿ ಬಿದ್ದು ಬಿದ್ದು ನಡ್ತಾ ಇದ್ರಂತೆ ಆ ಮನಿ ಜೋಗಗಳನ್ನ ಇಂಥ ಗಂಭೀರ ವಿಷಯಗಳನ್ನ ನಿಮ್ಮ ಸುಳ್ಳುಗಳ ಮೂಲಕ ಜೋಕ್ ಆಗಿ ಪರಿವರ್ತಿಸಿ ಅದಕ್ಕೆ ಹೇಳೋದು ನಿಮಗೆ ಒಂದ್ ಸಪರೇಟ್ ಚಾನಲ್ ಮಾಡಿ ಜೋಕ್ ಸುವರ್ಣ ಜೋಕ್ ಚಾನಲ್ ಮಾಡಿ ಯಾರು ಕಡದಾರೆ